ಸ್ವಾಮಿ, ಇವತ್ತು ರಾಜಶೇಖರನಂತ ಯುವಕ ಸತ್ತ ಸತ್ತ ಮೇಲೆ ಯಾರು ಅರೆಸ್ಟ್ ಮಾಡಬೇಕಾಗಿತ್ತು? ನಾರಾ ಭರತ್ ರೆಡ್ಡಿ ಅವ್ರನ್ನ, ಸತೀಶ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಪೊಲೀಸರು ತಪ್ಪು ಚರ್ಮ. ಬಹುಶಃ ನನಗೆ ಗೊತ್ತಿದೆ, ಇವತ್ತು ಪೊಲೀಸರಿಗೆ ನಾನು ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಸ್ವಾಮಿ ಅಧಿಕಾರ ಇದೆ ಇವತ್ತು NaraBharathReddy ಅವರು ತಪ್ಪಿಸ್ಬೋದು. ನಿಮ್ಮ ಹತ್ರ ಸರ್ಕಾರ ಇದೆ, ಸರ್ಕಾರ ಜೊತೆ ಅಧಿಕಾರ ಇದೆ. ಬಹುಶಃ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನನಗೆ ಕೂಡ ಅವಕಾಶ ಸಿಗುತ್ತೆ. NaraBharathReddy ಅವರು ಪಾತಾಳದಲ್ಲಿದ್ರೆ ಕೂಡ NaraBharathReddy ಅವರೇ ನೆನಪಿಡ್ಕೋಬೇಕು ತಾವು. NaraBharathReddy ನೆನಪಿಡ್ಕೋಬೇಕು ನೀನು. ನೀನು ಪಾತಾಳದಲ್ಲಿ ಬಚ್ಚಿಕೊಂಡಿದ್ರು ಕೂಡ, ನೀನು ಪಾತಾಳದಲ್ಲಿ ಬಚ್ಚಿಕೊಂಡಿದ್ರು ಕೂಡ ನಿನ್ನ ಹುಡುಕಿ ಹುಡುಕಿ ಹಿಡ್ಕೊಂಡ್ಬರ್ತೀನಿ, ನೆನಪಿರ್ಲಿ. ಇದು ನನ್ನ ಸವಾಲು. ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬೊಬ್ಬ ಕಾರ್ಯಕರ್ತರ ಸವಾಲಿದು, ಒಬ್ಬೊಬ್ಬ ಕಾರ್ಯಕರ್ತರ ಸವಾಲು. NaraBharathReddy ಇವತ್ತು ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ದರ್ಪ ಇದೆ ಅಂತೇಳಿ ಇವತ್ತು ತಾವೇನು ತಪ್ಪಿಸ್ಕೊಂತ ಇದ್ರ, ಎರಡು ಸಾವಿರ ಇಪ್ಪತ್ತೆಂಟರಿಗೆ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರೋದಷ್ಟು ಸತ್ಯ ಆಗಿದೆ. ಅವತ್ತಿನ ಸಂದರ್ಭದಲ್ಲಿ ಎಲ್ಲಿ ತಪ್ಪಿಸ್ಕೊಂತಿಗೆ ನನ್ನ ನಾನು ನೋಡ್ತೀನಿ ಸ್ವಾಮಿ. ಶಿವನ್ ನನ್ನ ಸೋದರಾದಂತ ಶಿವನಗೌಡರ ನಾಯ್ಕ ಅವರಿಗೆ ನಾನು ಸ್ವಾಗತವನ್ನು ಕೂಡ ಕೋರ್ತೀನಿ ಸ್ವಾಮಿ. ಅವತ್ತು ನೋಡ್ತೀನಿ ನಿನ್ನ ಯಾರು ರಕ್ಷಣೆ ಮಾಡ್ತಾರಂದೇಳಿ, ನಿನ್ನ ಯಾರು ರಕ್ಷಣೆ ಮಾಡ್ತಾರಂದೇಳಿ ನಾನು ನೋಡ್ತೀನಿ. ಬಹುಶಃ ರಾಜಶೇಖರ್ ಸತ್ತಿದ್ಕೋಸ್ಕರವಾಗಿ ಪೊಲೀಸರಿಗೆ ಕೈ ಆಗಲ್ಲನಾ? ಪೊಲೀಸರಿಗೆ ಕೈ ಆಗಲ್ಲ ನಿಮ್ಗೆ ಅವ್ನ NaraBharathReddy ಅರೆಸ್ಟ್ ಮಾಡಕ್ಕೆ? ಏನ್ ಮಾಡ್ತಾ ಇದ್ರಿ ತಾವು? ಕಾನೂನನ್ನು ರಕ್ಷಣೆ ಮಾಡಂತ ತಾವು ಕಾನೂನನ್ನೇ ಗಾಳಿ ತೂರಂತ ಕೆಲಸ ಮಾಡ್ತಾ ಇದ್ರಿ. ಬಹುಶಃ ರಾಜಶೇಖರ್ ಸತ್ತ ಅಮಾಯಕ ಅವನ್ನ ನೀವು ಅರೆಸ್ಟ್ ಮಾಡಕ್ಕಾಗಲಿಲ್ಲ. ಆ ಗುಂಡಿನ ದಾಳಿನಲ್ಲಿ Sriramulu JanardhanReddy ಸತ್ತಿದ್ರು ಕೂಡ ಇದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ವಿ ನಾವು, ಇದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ವಿ. ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ? NaraBharathReddy ಅವರು. ಇವತ್ತು ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು ಅಂತ ತಿಳ್ಕೊಂಡನ. ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತು ಆದಂತ ಘಟನೆ ಏನಿದೆನೋ ಬಹುಶಃ ನಿಮಗೆ ಸರ್ಕಾರ ರಕ್ಷಣೆ ಮಾಡಬಹುದು, ಅಧಿಕಾರಿಗಳು ಸರ್ಕಾರ ತಪ್ಪಿಸ್ಬೋದು. ನಾಳೆ ಚುನಾವಣೆಯಲ್ಲಿ ಜನರಿಂದ ಅಂತ ತಪ್ಪು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಮಾತನ್ನ ಹೇಳ್ತೇನೆ. ಜನರಿಂದ ತಪ್ಪಿಸ್ಕೊಳ್ಳೋಕೆ ತಾವು ಸಾಧ್ಯ ಇಲ್ಲ. ನೀವೇನ್ ಮಾಡ್ತಾ ಇದ್ದೀರಿ ಇವತ್ತು? ಏನಾಗ್ತದೆ ಎರಡೂವರೆ ವರ್ಷಗಳಿಂದ?
ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ನಮ್ಮ ballari ವಿಜಯನಗರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಇವತ್ತು? ಇವತ್ತು ನಮ್ಮ ballari ಜಿಲ್ಲೆಯಲ್ಲಿ ಎಷ್ಟು ಅನಾಹುತ ಆಗ್ತಾ ಇದೆ ಅಂದ್ರೆ, ಡ್ರಗ್ಸ್ ಮಾರಾಟ ಆಗ್ತಾ ಇದೆ, ಮಾದಕ ವಸ್ತುಗಳು ಮಾರಾಟ ಆಗ್ತಾ ಇದಾವ. ಮಾದಕ ವಸ್ತುಗಳು ಫೋನ್ ಮಾಡಿದ್ರೆ ಸಾಕು, ಲೊಕೇಶನ್ ಕಳಿಸ್ತಾರ. ಒಂದು ಕೆಜಿ ಬೇಕಾ, ಎರಡು ಕೆಜಿ ಬೇಕಾ, ಮೂರು ಕೆಜಿ ಬೇಕಾ ಅಂತೇಳಿ ಇವತ್ತು ಮಾದಕ ವಸ್ತುಗಳು ಬೀದಿಯಲ್ಲಿ ಇಟ್ಕೊಂಡು ಪಾನ್ ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇದಾರ. ಇವತ್ತು ಬೀದಿಯಲ್ಲಿ ಮಾರಾಟ ಏನ್ ಮಾಡ್ತಾ ಇದ್ರು? ಇವತ್ತು ಪೊಲೀಸರು ಏನ್ ಮಾಡ್ತಾ ಇದ್ರಿ? ತಮಗೆ ಏನಾರ ಪಾಲಿದೆನಾ? ತಾವೇನ ಕಮಿಷನ್ ತಗೊಂತ ಇದ್ರ? ತಾವು ಹೇಳ್ರಲ್ಲ, ನೀವು ಅನ್ಕೋಬಹುದು ಇವತ್ತು ಸರ್ಕಾರ ಇದನ್ನು ಪೊಲೀಸ್ ಅಧಿಕಾರಿಗಳು ತಪ್ಪಿಸ್ಕೊಂತೀವಿ ಅಂತೇಳಿ. ಭಗವಂತನ ಆಶೀರ್ವಾದದಿಂದ, ಈ ಜನರ ಆಶೀರ್ವಾದದಿಂದ ಇಪ್ಪತ್ತೆಂಟಿಗೆ ಈ ರಾಮುಲು ಅಧಿಕಾರಕ್ಕೆ ಬರ್ತೀನಿ. ಮತ್ತೆ ಫಿನಿಕ್ಸ್ ತರ ಎದ್ದು ಬರ್ತೀನಿ, ಫಿನಿಕ್ಸ್ ತರ ಎದ್ದು ಬರ್ತೀನಿ, ನೆನಪಿರ್ಲಿ.